Bhakti Dhare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಸರ್ವಮಂಗಳೇ ಕಾ
ಮೈಸೂರಿನ ಕುವೆಂಪುನಗರ ಐ ಬ್ಲಾಕ್ನಲ್ಲಿ ನೆಲೆಸಿರುವ ಶ್ರೀಮತ್ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ವಾಸವಿ ಜಯಂತಿಯ ವಿಶೇಷ ಪೂಜಾ ಕೈಂಕರ್ಯಗಳು ಮೂರು ದಿನಗಳ ಕಾಲ ಜರುಗಿತು. ಇದರ ಅಂಗವಾಗಿ ಗರ್ಭಾಲಯದಲ್ಲಿರುವ ವಾಸವಿ ಅಮ್ಮನವರಿಗೆ ವಿಶೇಷ ಪಂಚಾಮೃತ ಹಾಗೂ ಐದು ಪವಿತ್ರ ನದಿಗಳ ಜಲದಿಂದ ಅಭಿಷೇಕವನ್ನು ಮಂತ್ರಪಠನೆಯೊಂದಿಗೆ ವಿಶೇಷವಾಗಿ ನೆರವೇರಿಸಲಾಯಿತು. ತದನಂತರ ಮಂಗಳಾರತಿಯನ್ನು ಬೆಳಗಿಸಲಾಯಿತು.
ಉರ್ವೀಧರಾತ್ಮಜಯ ಶರ್ವಜಾಯೇ ಉರ್ವೀಧರಾತ್ಮಜಯ ಶರ್ವಜಾಯೇ ಸರ್ವಮಂಗಳಕಾಯೇ ಕಾಯೇ ಪಾರ್ವತಿಯೇ ಸರ್ವಮಂಗಳಕಾಯೇ ಕಾಯೇ ಪಾರ್ವತಿಯೇ. ಕಾತ್ಯಾಯನಿ ಗೌರಿ ಭೃತ್ಯ ಜನ ಶುಭಕಾರಿ ಮತ್ತ ಮಹಿಷನ ವೈರಿ ರಾಜೇಶ್ವರಿ. ಕಾತ್ಯಾಯನಿ ಗೌರಿ ಭೃತ್ಯ ಜನ ಶುಭಕಾರಿ ಮತ್ತ ಮಹಿಷನ ವೈರಿ ರಾಜೇಶ್ವರಿ. ಚಿತ್ತೈಸಿಯನ್ನ ಪರಿ ಉತ್ತಮ ಮತಿ ತೋರಿ ಚಿತ್ತೈಸಿಯನ್ನ ಪರಿ ಉತ್ತಮ ಮತಿ ತೋರಿ ಗೋತ್ರಪತಿ ಸುಕುಮಾರಿ ಶಿವಶಂಕರಿ ಗೋತ್ರಪತಿ ಸುಕುಮಾರಿ ಶಿವಶಂಕರಿ. ಸರ್ವಮಂಗಳಕಾಯೇ ಕಾಯೇ ಪಾರ್ವತಿಯೇ. ವಾರಣಾಸ್ಯನ ಮಾತೆ ಕಾರುಣ್ಯ ರಸಭರಿತೆ ಧಾರುನಿಜ ಪತಿ ಭಕುತೆ ಭವವನದಿ ಪೋತೆ. ವಾರಣಾಸ್ಯನ ಮಾತೆ ಕಾರುಣ್ಯ ರಸಭರಿತೆ ಧಾರುನಿಜ ಪತಿ ಭಕುತೆ ಭವವನದಿ ಪೋತೆ. ತಾರುಣ್ಯಮಯವನಿತೆ ಮಾರಣಾಸ್ತ್ರ ವಿನಮಿತೆ ತಾರುಣ್ಯಮಯವನಿತೆ ಮಾರಣಾಸ್ತ್ರ ವಿನಮಿತೆ ಶರಣನಿಗೆ ಮಂತ್ರಿಸುತೆ ಶರವರವನಿತ್ತೆ, ಶರಣನಿಗೆ ಮಂತ್ರಿಸುತೆ ಶರವರವನಿತ್ತೆ. ಸರ್ವಮಂಗಳೆ ಕಾಯೇ ಕಾಯೇ ಪಾರ್ವತಿಯೇ.
ಎರಡನೇ ದಿನ ದೇವಾಲಯದ ಆವರಣದಲ್ಲಿ ವಿಶೇಷ ಕನ್ಯಕಾ ಪೂಜೆ ಹಾಗೂ ಸುಮಂಗಳಿಯರಿಗೆ ಮಡಲಕ್ಕಿ ಕಾರ್ಯಕ್ರಮ ನೆರವೇರಿತು.
ಭುಜಗಭೂಷಣ ರಾಣಿ ಗಜಗಮನೆ ಕಲ್ಯಾಣಿ ಸುಜನಾಬ್ಜ ಗಗನಮಣಿ ದುರ್ಗೆ ಶರ್ವಾಣಿ. ಭುಜಗಭೂಷಣ ರಾಣಿ ಗಜಗಮನೆ ಕಲ್ಯಾಣಿ ಸುಜನಾಬ್ಜ ಗಗನಮಣಿ ದುರ್ಗೆ ಶರ್ವಾಣಿ. ಅಜನ ತಂದೆ ವೆಂಕಟೇಶ ವಿಠಲ ಪಾದಾಬ್ಜಮಣಿ. ಏ ಅಜನ ತಂದೆ ವೆಂಕಟೇಶ ವಿಠಲ ಪಾದಾಬ್ಜಮಣಿ ನಿಜ ಶಿರದಿ ಧರಿಸಿರುವ ಮಧುರಾ ವಿಹರಿಣಿ, ನಿಜ ಶಿರದಿ ಧರಿಸಿರುವ ಮಧುರಾ ವಿಹರಿಣಿ. ಸರ್ವಮಂಗಳೆ ಕಾಯೇ ಕಾಯೇ ಪಾರ್ವತಿಯೇ. ಉರ್ವೀಧರಾತ್ಮಜಯ ಶರ್ವಜಾಯೇ, ಉರ್ವೀಧರಾತ್ಮಜಯ ಶರ್ವಜಾಯೇ. ಸರ್ವಮಂಗಳೆ ಕಾಯೇ ಕಾಯೇ ಪಾರ್ವತಿಯೇ. ಸರ್ವಮಂಗಳೆ ಕಾಯೇ ಕಾಯೇ ಪಾರ್ವತಿಯೇ, ಕಾಯೇ ಪಾರ್ವತಿಯೇ, ಕಾಯೇ ಪಾರ್ವತಿಯೇ.
ಮೂರನೇ ದಿನ ಕನ್ನಿಕಾ ಪರಮೇಶ್ವರಿ ಉತ್ಸವ ಮೂರ್ತಿಗೆ ವಿಶೇಷ ಅಭಿಷೇಕಾದಿ ಪೂಜೆಗಳು ನೆರವೇರಿದವು. ಈ ನಿಮಿತ್ತ ಅಮ್ಮನವರ ಉತ್ಸವ ಮೂರ್ತಿಯನ್ನು ದೇವಾಲಯದ ಆವರಣದಲ್ಲಿ ಏರ್ಪಾಟು ಮಾಡಲಾಗಿದ್ದ ಸರ್ವಾಲಂಕೃತ ವೇದಿಕೆಯಲ್ಲಿ ಆಸೀನಗೊಳಿಸಲಾಯಿತು. ತರುವಾಯ ಕಳಶ ಪ್ರತಿಷ್ಠೆ, ಕಳಶ ಪೂಜೆಯನ್ನು ನಿರ್ವಹಿಸಿ ಅಮ್ಮನವರಿಗೆ ಪೂಜೆಯನ್ನು ನೆರವೇರಿಸಲಾಯಿತು. ನಂತರ ಸುಮಂಗಳೆಯರಿಂದ ಕುಂಕುಮಾರ್ಚನೆ ಹಾಗೂ ಅಮ್ಮನವರ ಉತ್ಸವ ಮೂರ್ತಿಗೆ ನಾಣ್ಯಗಳಿಂದ ಅಭಿಷೇಕವನ್ನು ನೆರವೇರಿಸಲಾಯಿತು.
ತದನಂತರ ಗಣಪತಿ ಹೋಮ, ಕನ್ಯಕಾ ಹೋಮವನ್ನು ನಿರ್ವಹಿಸಿ ಪೂರ್ಣಾಹುತಿಯನ್ನು ಸಲ್ಲಿಸಲಾಯಿತು.
జగదంబ జగదంబ శ్రీ కన్యకాంబ కరుణించి కాపాడమ్మా. జగదంబ జగదంబ శ్రీ కన్యకాంబ కరుణించి కాపాడమ్మా. కనులేనో పరిపూర్ణ కన్యకారూపిణి అణువేణు పరిపూర్ణ కన్యకారూపిణి మా ఇంటి దీపమమ్మ, మా ఇంటి దీపమమ్మ. జగదంబ జగదంబ జయ కన్యాకాంబ, జగదంబ జగదంబ శ్రీ కన్యాకాంబ, జగదంబ జగదంబ జయ కన్యాకాంబ, జగదంబ జగదంబ శ్రీ కన్యాకాంబ. మాలో నిండిన మహాలక్ష్మి నీవు భక్తితో సేవించెదము. మాలో నిండిన మహాలక్ష్మి నీవు భక్తితో సేవించెదము. చక్కాని తల్లివి చల్లాగా చూడమ్మ, చక్కాని తల్లివి చల్లాగా చూడమ్మ, మా ఇంటి దీపమమ్మ.
ನಂತರ Karnataka ನಾಮದ್ವಾರದ ವ್ಯವಸ್ಥಾಪಕರಾದ ಶ್ರೀ ನಾಮಶೇಖರ್ಜಿರವರಿಂದ ಸತ್ಸಂಗ ನೆರವೇರಿತು.
ಅಂತಹ ಎಲ್ಲ ಆತ್ಮೀಯ ಬಂಧುಗಳಿಗೆ, ಭಕ್ತ ಮಹಾಶಯರಿಗೆ ಅನಂತ ಕೋಟಿ ನಮಸ್ಕಾರಗಳು ತಿಳಿಸ್ತಾ, ಸಾಮಾನ್ಯವಾಗಿ ತಂದೆ ತಾಯಿ ಮಕ್ಕಳ ಹುಟ್ಟುಹಬ್ಬವನ್ನು, ಜಯಂತಿಯನ್ನು ಆಚರಣೆ ಮಾಡಿ ತಂದೆ ತಾಯಿ ತುಂಬ ಸಂತೋಷ ಪಡ್ತಾರೆ. ಅದು ನಮ್ಮ ಜೀವನದಲ್ಲೆಲ್ಲ ನಡೀತಾ ಇರುತ್ತೆ. ಇವತ್ತು ವಿಶೇಷ ಏನಂದರೆ, ನಮ್ಮ ತಾಯಿಯ ಜಯಂತಿಯನ್ನು ನಾವೆಲ್ಲ ಆಚರಣೆ ಮಾಡಿ ಸಂತೋಷ ಪಡ್ತಾ ಇದ್ದೀವಿ. ಅದೇ ನಮ್ಮ ವಿಶೇಷವಾದಂತಹ ದಿನ. ಭಾರತ ಸಂಸ್ಕೃತಿಯಲ್ಲಿ ನಾವು ತಾಯಿಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಭೂಮಿಗೆ ತಾಯಿ ಅಂತೀವಿ, ನದಿಗೆ ತಾಯಿ ಅಂತೀವಿ, ಪ್ರಕೃತಿಗೆ ತಾಯಿ ಅಂತೀವಿ. ಭಗವಂತನ ಹೇಳ್ತಾನೆ, ಗಿವ್ ಟುಡೇ ಟೇಕ್ ಟುಮಾರೋ ಅಂತ. ಇವತ್ತು ನೀನು ಸ್ವಲ್ಪ ಕೊಟ್ಟಿದ್ದೀಯ ಅಂದರೆ ನಾಳೆ ನಿನ್ಗೆ ಎಷ್ಟು ಬೇಕೋ ಅಷ್ಟನ್ನು ಕೊಡ್ತಾನೆ. ಅದು ಭಗವಂತನ ಕರುಣೆ. ಅವನು ಸ್ವಾರ್ಥಿ ಅಲ್ಲ, ಏನು ಬೇಕೋ ಎಲ್ಲ. ಅದು ವಿಶೇಷವಾಗಿ ನಮ್ಮ ತಾಯಿ ಬಗ್ಗೆ ಹೇಳಬೇಕಾ, ತಾಯಿಗೆ ಸ್ವಲ್ಪ ಭಕ್ತಿಯಿಂದ ಏನು ಹೇಳ್ತಾನೋ ಕರುಣೆ ಮಾಡಿ ಮಾಡಿ ಕೊಡ್ತೀವಿ. ಇದೆಲ್ಲ ಕೊಟ್ವಿ ಸರಿ, ಭಗವಂತನ ಕೊಡ್ಬೇಕಾಗಿರೋದೆಲ್ಲ ಶುದ್ಧವಾಗಿರ್ಬೇಕು ತಾನೆ. ಶುದ್ಧವಾಗಿರೋದು ಕೊಡ್ಬೇಕಾ, ಗಲಿ ಒಂಥರ ವ್ಯರ್ಥವಾಗಿರೋದು ಕೊಡ್ಬೇಕಾ? ಹಾ, ಶುದ್ಧವಾಗಿರೋದು ತಾನೇ ಕೊಡ್ಬೇಕು. ಸರಿ, ಶುದ್ಧವಾಗಿರೋದು ಕೊಡಬೇಕು ಅಂತ ಒಬ್ಬ ಭಕ್ತ ಮಾಡ್ದ, ನೀರನ್ನು ತಗೊಬಂದ, ಶುದ್ಧವಾಗಿರುವಂಥ ನೀರು ಅಂತ. ಬಟ್ ಆ ನೀರನ್ನ ದೇವರಿಗೆ ಅರ್ಪಣೆ ಮಾಡಿದಾಗ ಅವನಿಗನ್ನಿಸ್ತು, ಇದು ಶುದ್ಧ ಇಲ್ವಲ್ಲ. ಯಾಕೆ ಅಂದರೆ ಎಷ್ಟೋ ಜಲಚರ ಪ್ರಾಣಿಗಳು ನಮಗೆ ಕಳಿಸ್ತಾ ಇರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ನೀರಲ್ಲಿದೆ, ಅದು ಹಾಗಾಗಲೇ ಹೆಚ್ಚಲು ಮಾಡಿದೆ, ಅದು ಶುದ್ಧ ಇಲ್ಲ ಅಂತ ಅವನಿಗೆ ಗೋಚರಿಸ್ತು. ಅವನು ಏನು ಮಾಡ್ದ, ಮತ್ತೆ ಯೋಚನೆ ಮಾಡ್ದ, ಸರಿ ಒಂದು ಪುಷ್ಪವನ್ನ ದೇವರಿಗೆ ಕಳಿಸೋಣ ಅಂತ ಪುಷ್ಪವನ್ನ ತಗೊಂಡು ದೇವರಿಗೆ ಕೊಡಕ್ಕೆ ಹೋದ. ಅದು ಪುಷ್ಪ ಶುದ್ಧವಾಗಿದೆಯೋ?
ಪುಷ್ಪ ಶುದ್ಧವಾಗಿದೆಯಾ? ನಾವು ಅನ್ಕೊಂಡಿದೀವಿ ಶುದ್ಧವಾಗಿದೆಯಾ ಅಂತ. ಈಗಾಗಲೇ ಎಲ್ಲೋ ಮಾರ್ಕೆಟ್ಗೆ ಬಂದಿರುತ್ತೆ, ಅಲ್ಲಿ ಎಷ್ಟೋ ಜನ ಕಾಲಲ್ಲಿ ತುಳಿದಿರ್ತಾರೆ. ಅದಕ್ಕೆಲ್ಲಕ್ಕಿಂತನೂ ಈ ದುಂಬಿ ಏನಿರುತ್ತಲ್ಲ ಅದೆಲ್ಲ ಪ್ರತಿಯೊಂದು ಪುಷ್ಪದಲ್ಲಿ ಹೋಗಿ ಅಲ್ಲಲ್ಲಿರುವಂಥ ಮಕರಂದವನ್ನ, ಸುಗಂಧವನ್ನ ಸೇರಿಸ್ತದೆ. ಅದು ಶುದ್ಧ ಇಲ್ಲದೆ ಕಾಣ್ತದೆ. ಸರಿ, ಒಂದು ಹಣ್ಣನ್ನು ಕೊಡೋಣ ಅಂತ ಯೋಚನೆ ಮಾಡ್ದ. ಆ ಹಣ್ಣನ್ನ ಕೊಡಕ್ ಹೋದ್ರೆ ಅದು ಕೂಡ ಎಲ್ಲೋ ಮಾರ್ಕೆಟಲ್ಲಿ ಯಾರೋ ಕಿತ್ತು. ಈಗ ಒಂದು ಹಣ್ಣು ಹೆಚ್ಚಲು ಅಂದ್ರೆ ನಾವು ಅದನ್ನು ತಗೊಂಡು ಸ್ವಲ್ಪ ತಿನ್ನೋದೇ ಅಲ್ಲ, ನಾವು ಅದನ್ನ ನೋಡಿ ಆ ಈ ಐಟಮ್ ತುಂಬಾ ಚೆನ್ನಾಗಿದೆ, ತಿಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಮನಸ್ಸಲ್ಲಿ ಅನ್ಕೊಂಡ್ರೇನೆ ಅದು ಹೆಚ್ಚಾಯಿತು ಅಂತ. ಅದನ್ನು ಕೊಡಕ್ ಸಾಧ್ಯ ಇಲ್ಲ. ಅವಾಗ ಹಂಗೇ ದೇವರನ್ನ ನೋಡ್ದ. ದೇವರನ್ನ ನೋಡ್ಬಿಟ್ಟು ದೇವಿಯನ್ನ, ಅಮ್ಮ ನನಗೆ ನಿನ್ಗೆ ನೀರನ್ನು ಕೊಡೋದಕ್ಕೆ ಶುದ್ಧ ಇಲ್ಲ, ಮತ್ತೆ ಹೂವನ್ನು ಕೊಡೋದಕ್ಕೆ ಶುದ್ಧ ಇಲ್ಲ, ಹಣ್ಣು ಕೊಡೋದಕ್ಕೆ ಸಿದ್ಧ ಇಲ್ಲ, ನಾನು ಏನ್ ಮಾಡ್ಬೇಕು ಅಂತ. ಆಗ ತಾಯಿ ಹೇಳಿದ್ಲಂತೆ, ಎಲ್ಲದಕ್ಕಿಂತನೂ ನನಗೆ ತುಂಬ ಪ್ರಿಯವಾಗಿರುವಂಥದ್ದು ನಿನ್ನ ಭಕ್ತಿಪೂರ್ವಕವಾದಂಥ ಮನಸ್ಸು, ಆ ಮನಸ್ಸನ್ನು ನನಗೆ ಕೊಡು ಅಂತ. ಏನ್ ಕೇಳಿದ್ರು? ಮನಸ್ಸನ್ನು ಕೊಡು, ಭಕ್ತಿಪೂರ್ವಕ ಆಗಿರೋಂಥ ಮನಸ್ಸನ್ನ ನೀನು ನನಗೆ ಕೊಡು, ನಾನು ಅದರಲ್ಲಿ ತುಂಬ ಸಂತೃಪ್ತಿ ಆಗ್ತೀನಿ. ಆ ಥರ ದೇವಿಗೆ ನಾವು ಏನು ಕೊಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಯಾವ ರೀತಿ ಕೊಡ್ತೀವಿ ಅನ್ನೋದು ಬಹಳ ಮುಖ್ಯ. ಕುಚೇಲ ಶ್ರೀಕೃಷ್ಣ ಪರಮಾತ್ಮನಿಗೆ ಕೊಟ್ಟಿದ್ದು ಒಂದೇ ಒಂದಿಡಿ ಅವಲಕ್ಕಿ. ಆ ಅವಲಕ್ಕಿಯನ್ನ ಕೊಟ್ಟಿದ್ದಕ್ಕೆ ಭಗವಂತ ಸಂತೃಪ್ತನಾಗಿ ಸಕಲ ಐಶ್ವರ್ಯವನ್ನು ಕುಚೇಲನಿಗೆ ಕೊಟ್ಟರು. ಅದೇ ರೀತಿ ಭಗವಂತ ನೀನು ಸ್ವಲ್ಪ ಭಕ್ತಿಯಿಂದ ಏನ್ ಕೊಟ್ರೇನೋ ಅದಕ್ಕೆ ಸಾಕಷ್ಟು ನಿನಗೆ ತಲಾಂತರಕ್ಕೆ ಬೇಕಾಗುವಷ್ಟು ಭಗವಂತ ನಿನಗೆ ವಾಪಸ್ಸು ಕೊಡ್ತಾನೆ.
ತರುವಾಯ ಗರ್ಭಾಲಯದಲ್ಲಿರುವ ಶ್ರೀ ಕನ್ಯಕಾ ಪರಮೇಶ್ವರಿ ದೇವರಿಗೆ ನೂತನ ವಸ್ತ್ರ ಹಾಗೂ ಸಕಲಾಭರಣಗಳಿಂದ ಕಣ್ಣು ಕೋರೈಸುವಂತೆ ಅಲಂಕಾರವನ್ನು ಮಾಡಲಾಯಿತು. ತದನಂತರ ಉಪಾಲಯದಲ್ಲಿರುವ ಶ್ರೀ ವಿದ್ಯಾಗಣಪತಿ ದೇವರಿಗೂ ಹಾಗೂ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವರಿಗೂ ಆಕರ್ಷಕವಾಗಿ ಅಲಂಕರಿಸಿ ಧೂಪ ದೀಪ ನಿವೇದನೆಗಳನ್ನು ಸಮರ್ಪಿಸಿ ಮಹಾಪೂಜೆಯನ್ನು ನಿರ್ವಹಿಸಲಾಯಿತು.
మా ఇంటి దీపమమ్మ. జగదంబ జగదంబ జయ కన్యాకాంబ, జగదంబ జగదంబ శ్రీ కన్యాకాంబ, జగదంబ జగదంబ జయ కన్యాకాంబ, జగదంబ జగదంబ శ్రీ కన్యాకాంబ, జగదంబ జగదంబ జయ కన్యాకాంబ, జగదంబ జగదంబ శ్రీ కన్యాకాంబ. జై వాసవి, జై జై వాసవి.
ಅಧಿಕ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ವಾಸವಿ ಜಯಂತಿ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೃತಾರ್ಥರಾದರು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.